ಲ್ಲಿ ಸಮೃದ್ಧಿ ಕರ್ನಾಟಕ ಜನಪರ ಹೋರಾಟ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು ಮತ್ತು ಗ್ರಾಮೀಣ ಭಾಗದಲ್ಲಿ ಹೆಗ್ಗಿಲಿಂದ ನಡೆಯುತ್ತಿರುವ ಮಾದ್ಯ ಹಾಗೂ ಗಾಂಜಾ ಸೇರಿದಂತೆ ಮಾದಕ ವಸ್ತುಗಳ ಮಾರಾಟವನ್ನು ವಿರೋಧಿಸಿ ಹಾಗೂ ಮಾದಕ ವಸ್ತುಗಳ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಸಮೃದ್ಧಿ ಕರ್ನಾಟಕ ಜನಪರ ಹೋರಾಟ ಸಮಿತಿಯಿಂದ ನಾಳೆ ಸ್ವಾತಂತ್ರ್ಯ ದಿನಾಚರಣೆಯಂದು ಕಲಬುರಗಿಯ ಮಿನಿ ವಿಧಾನಸೌಧ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು ಸುಭಾಷ್ ಬಿದನೂರ್ ಅವರು ಮಾತನಾಡಿದರು ಈ ಸಂದರ್ಭದಲ್ಲಿ ಗುರುಸ್ವಾಮಿ ಹಿರೇಮಠ ನಿಂಗಣ್ಣ ಉದನೂರ್ ಎಂ ಡಿ ನವಾಜ್ ರಾಜ್ಕುಮಾರ್ ಮಂಗಲ್ಗಿ ಮಲ್ಲು ಗಾಜ್ಪುರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು ಮಲ್ಲಿಕಾರ್ಜುನ್ ಸಂಗೋಳಗಿ ಎನ್ ಕೆಲಬುರ್ಗಿ ಕುಮಾರ್ ಹೇಳಿ ಸಮೃದ್ಧಿ ಕರ್ನಾಟಕ ಜಿಲ್ಲಾ ಉಪಾಧ್ಯಕ್ಷ ನಾಳೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾವು ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿದ್ವಿ ಹಾಗೆಯೇ ಒಂದು ದುಃಖ ಸಂಘ ವಿಷಯ ತಗೊಂಡು ನಾವು ನಾಳೆ ಉಪವಾಸ ಸತ್ಯಾಗ್ರಹ ಅವಮರಣ ಉಪವಾಸ ಸತ್ಯಾಗ್ರಹನ ನಮ್ಮ ಸಮೃದ್ಧಿ ಕರ್ನಾಟಕ ಜನಪರ ಸಮಿತಿ ಹೋರಾಟದಿಂದ ನಾವು ಒಂದು ಹಮ್ಮಿಕೊಂಡಿದ್ವಿ ಏನು ವಿಷಯ ಅಂತಂದರೆ ಅಕ್ರಮವಾಗಿ ಮದ್ಯ ಮಾರಾಟ ಆಮೇಲೆ ಗ್ರಾಮೀಣ ಭಾಗದಲ್ಲಿ ಇವಾಗ ಏನು ಅದಕ್ಕೇನು ರಿಸ್ಟ್ರಿಕ್ಷನ್ಸು ಇಲ್ಲ ಏನೂ ಇಲ್ಲ ಟೈಮು ಇಲ್ಲ ಯಾವಾಗ ಬೇಕೋ ಆವಾಗ ಹೋಗಿ ಅವ್ರು ಕುಡ್ಕೊಂಡು ಆರಾಮಾಗಿರೋವಂಥದ್ದು ಅಲ್ಲಿ ಯಾವುದೇ ಥರ ಪೊಲೀಸ್ ಭಯನೂ ಇಲ್ಲ ಯಾವುದೇ ರೀತಿ ಅವ್ರಿಗೆ ಅಕ್ರಮ ಮಧ್ಯ ಸಿಗ ಎಲ್ಲಿ ಸಿಗುತ್ತದೋ ಹೆಂಗೆ ಸಿಗ್ತದೋ ಅನ್ನೋದು ಯಾರಿಗೂ ಗೊತ್ತಿಲ್ಲ ಗೊತ್ತಿದ್ದರೂ ಜಿಲ್ಲಾಡಳಿತ ಗೊತ್ತಿದ್ರೂ ಅವ್ರ ಮೇಲೆ ಕ್ರಮ ಗೊತ್ತಾಗುತ್ತಿಲ್ಲ ಒಂದು ಈಗ ಅಬ್ಕಾರಿ ಇಲಾಖೆಯವರು ಏನ್ ಮಾಡ್ತಿದಾರೋ ಏನೋ ಅದನ್ನು ಗೊತ್ತಿಲ್ಲ ಈಗ ನಮ್ಮ ಮಾಧ್ಯಮ ಮಿತ್ರರು ಕೇಳಿದ್ರು ಏನೋ ಬೆಳಗ್ಗೆನೆ ಬಂದು ಇವರೇ ಕುಡಕುರೇ ಬಾಗಲು ಬಡೀತಾರ ಅವಾಗ ನೀವು ಅದನ್ನ ತಡೆಗಟ್ಟಬೇಕು ನೀವು ಅಂತ ಇವರು ಜಿಲ್ಲಾಡಳಿತದವರು ಒಂದ್ ವೇಳೆ ಅವ್ರ ನಿಯಮನ ಅವ್ರ ರೂಲ್ಸ್ ನ ಕರೆಕ್ಟ್ ಆಗಿ ಈಗ ಎಲ್ಲಾ ವೈನ್ಸ್ ಮೇಲೆ ಗಳ ಮೇಲೆ ಅವ್ರ ನಿಯಮನ ಏನದು ಆದೇಶನ ಕ್ರಮಬದ್ಧವಾಗಿ ಏನಾದರೂ ಅವರು ಹೂಡಿಕೆ ತಂದಿದ್ರೆ ಇವರು ಓಪನ್ ಮಾಡ್ತಿರ್ಲಿಲ್ಲ ಈಗ ಕುಡುಕರು ನಾವು ಎಷ್ಟೇ ಅವ್ರು ಬಂದು ಹೋಗಿ ಹೋರಾಡಿದ್ರು ಅವ್ರು ಏನು ಒದರಾಡಿದ್ರು ಇವ್ರು ತೆಗೆದಿ ಕೊಡಲಿಲ್ಲ ಅಂತಂದ್ರೆ ಅವ್ರು ಕುಡಿತಾರೆ ಇಲ್ಲಿಂದ ಅವಾಗಾದರೂ ಇದನ್ನ ಅಕ್ರಮ ಮಾರಾಟನ ತಡೆಗಟ್ಟಬೋದು ಅವ್ರೂ ಏನಪ್ಪ ಇಲ್ಲ ಹತ್ತು ಗಂಟೆ ಆದ ನಮಗೆ ದಾರು ಸಿಗ್ತದ ಅದು ಸಿಗ್ತದೆ ಇದು ಅಂತ ಅಂತೇಳಿ ಹೋಗಿ ಅವರು ಅವ್ರು ಮೆಂಟಲಿನೂ ಅವ್ರೂ ಪ್ರಿಪೇರ್ ಆಗ್ತಾರೆ ಹಾಗಾಗಿ ಈ ಅಕ್ರಮ ಮಧ್ಯ ಮಾರಾಟ ಆಮೇಲೆ ಇದು ಕೊರೆಕ್ಸು ಗಾಂಜಾ ಎಲ್ಲಿ ಬೇಕಲ್ಲಿ ನಮ್ಮ ಗುಲ್ಬರ್ಗಾ ಡಿಸ್ಟಿಕ್ಕು ಜೊತೆಗೆ ರೂರಲ್ ಪ್ಲೇಸ್ನಲ್ಲೂ ಅವ್ಯಾಹತವಾಗಿ ನಡೀತಾ ಇದೆ ಆದ ಕಾರಣ ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಸಬೇಕು ನಮ್ಮ ಅಬಕಾರಿ ಇಲಾಖೆಗೆ ಎಚ್ಚರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ನಾಳೆಯಿಂದ ನಮ್ಮ ಡಿ ಸಿ ಅವರ ಕಚೇರಿ ಎದುರುಗಡೆ ಅಂದರೆ ಸಮಾಜ ಕಲ್ಯಾಣ ಆಫೀಸ್ ಬಾಜು ನಾವು ಸತ್ಯಾಗ್ರಹನ ಹೊಂದ್ಕೊಂಡಿದ್ದೀವಿ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರೆಲ್ಲರೂ ತಾವು ಶ್ರಮನ್ನು ಸಹಕರಿಸಿ ನಮಗೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಗಣಿಸಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಹಾಗೂ ನಗರ ಗ್ರಾಮಾಂತರ ಪ್ರದೇಶಗಳಲ್ಲಿ ಇವತ್ತು ಅಕ್ರಮವಾಗಿ ಮದ್ಯ ಮಾರಾಟ ಗಾಂಜಾ ಒರೆಕ್ಸ್ ಕಳ್ಳಪಟ್ಟಿ ಅಂತಹ ಮಾದಕ ವಸ್ತುಗಳನ್ನು ಇವತ್ತು ರಾಜುಷವಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು ಅಧಿಕಾರಿ ಇಲಾಖೆಯವರಾಗಿರ್ಬೋದು ಪೊಲೀಸ್ ಇಲಾಖೆಯವರಾಗಿರ್ಬೋದು ಸಂಪೂರ್ಣ ವಿಫಲರಾಗಿದ್ದಾರೆ ಆದ ಕಾರಣ ನಾವು ನಮ್ಮ ಸಮೃದ್ಧಿ ಕನ್ನಡ ಜನಪರ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ನಡ್ತಕ್ಕಂಥ ಅಕ್ರಮ ಮದ್ಯ ಮಾರಾಟ ಕಳಬಟ್ಟಿ ಗಾಂಜಾ ಅಂತ ಎಲ್ಲ ಮಾರಕ ವರ್ಷಗಳು ತಡೆಗಟ್ಟಬೇಕಂತ ಹೇಳ ನಾವೆಲ್ಲರೂ ಇವತ್ತು ದೃಢ ನಿರ್ಧಾರವನ್ನು ಮಾಡಿ ಉಪವಾಸ ಸತ್ಯಾಗ್ರಹವನ್ನು ನಾವು ಹದಿನೈದನೇ ತಾರೀಕು ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ